ಯಾವ ರೀತಿ ಒಂದು ಡಾರ್ಕ್ ಸರ್ಕಲ್ಸನ್ನು ಹೋಗ್ಲಾಡಿಸೋದು ಅಂತ ನಾನಿವತ್ತು ತೋರಿಸ್ಕೊಡ್ತೀನಿ, ಬನ್ನಿ. ಈ ಡಾರ್ಕ್ ಸರ್ಕಲ್ಸ್ ಅನ್ನೋದು ಸ್ಟ್ರೆಸ್ನಿಂದ ಬಂದಿರಬಹುದು, ಅಥವಾ ಆಚೆ ಇರುವಂತಹ ಪೊಲ್ಯೂಷನಿಂದ ಬಂದಿರಬಹುದು, ಅಥವಾ ನಮಗೆ ನಿದ್ದೆ ಮಾಡದೆ ಅಂದರೆ ತುಂಬಾ ಸ್ಟ್ರೆಸ್ ತೊಗೊಂಡು ನಿದ್ದೆ ಮಾಡ್ತಿರಲ್ಲ, ಚಿಂತೆ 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 ಅಂತ ಮಾಡ್ತಿರ್ತೀವಿ, ಸೊ ಅದರಿಂದ ಬಂದಿರ್ಬೋದು, ನಿದ್ದೆ ಕಡಿಮೆ ಮಾಡೋದ್ರಿಂದ ಬಂದಿರ್ಬೋದು, ನಾನಾ ರೀತಿಯ ಪ್ರಾಬ್ಲಮ್ಸಿಂದ ಡಾರ್ಕ್ ಸರ್ಕಲ್ಸ್ ಬಂದಿರುತ್ತೆ. ಸೊ ಅದನ್ನು ಹೋಗ್ಲಾಡಿಸ್ಬೇಕು ಅಂತ ನಾವು ನಾನಾ ರೀತಿಯ ಪ್ರಾಡಕ್ಟ್ಸ್ಗಳನ್ನು ಯೂಸ್ ಮಾಡ್ತಾ ಇರ್ತೀವಿ. ಸೊ ಅದು ಜಾಸ್ತಿನೂ ಹೌದು, ಸೈಡ್ ಎಫೆಕ್ಟ್ಸು ಕೂಡ ಜಾಸ್ತಿ ಅಂತಲೇ ಹೇಳಬಹುದು. ಸೊ ಕಡಿಮೆ ಖರ್ಚಿನಲ್ಲಿ ಯಾವುದೇ ರೀತಿಯ ಅಡ್ಡ ಪರಿಣಾಮ ಇಲ್ಲದೆ ಸಿಂಪಲ್ ಆಗಿ ಮನೆಯಲ್ಲಿ ಸಿಗೋ ಸಾಮಗ್ರಿಗಳನ್ನು ಯೂಸ್ ಮಾಡಿಕೊಂಡು ಯಾವ ರೀತಿ ಒಂದು ಡಾರ್ಕ್ ಸರ್ಕಲ್ಸ್ ಅನ್ನ ಹೋಗ್ಲಾಡಿಸೋದು ಅಂತ ನಾನಿವತ್ತು ತೋರಿಸ್ಕೊಡ್ತೀನಿ, ಬನ್ನಿ. ಡಾರ್ಕ್ ಸರ್ಕಲ್ಸ್ ನಿವಾರಣೆಗೆ ಬೇಕಾಗಿರುವ ಸಾಮಗ್ರಿಗಳು ಸೌತೆಕಾಯಿ ಜ್ಯೂಸ್, ಕಸ್ತೂರಿ ಅರಿಶಿನ. ನೋಡಿದ್ರಲ್ಲ ವೀಕ್ಷಕರೇ, ಡಾರ್ಕ್ ಸರ್ಕಲ್ಸ್ ಹೋಗ್ಲಾಡ್ಸೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ. ತುಂಬಾ ಸಿಂಪಲ್ ಆದ ಎರಡೇ ಎರಡು ಸಾಮಗ್ರಿ ಅಂತಾನೆ ಹೇಳ್ಬಹುದು. ಈಗ ಯಾವ ರೀತಿ ಮಾಡಬೇಕು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನು ಒಂದು ಬೌಲ್ನಲ್ಲಿ ಈ ಕುಕುಂಬರ್ ಜ್ಯೂಸನ್ನು ಹಾಕೊಳ್ತಾ ಇದ್ದೀನಿ, ಅಂದರೆ ಸೌತೆಕಾಯಿ ಜ್ಯೂಸು. ಇದಕ್ಕೆ ನಾನು ಏನು ಆ್ಯಡ್ ಮಾಡಿಲ್ಲ, ಜಸ್ಟ್ ಸೌತೆಕಾಯಿನ ಮಿಕ್ಸಿ ಜಾರ್ನಲ್ಲಿ ಹಾಕಿ ಮಿಕ್ಸಿ ಮಾಡಿಕೊಂಡು ಅದರ ನೀರನ್ನು ನಾನು ಜಸ್ಟ್ ಫಿಲ್ಟರ್ ಮಾಡಿ ಯೂಸ್ ಮಾಡ್ತಾ ಇದ್ದೀನಿ. ಸೊ ಸೌತೆಕಾಯಿ ಜ್ಯೂಸನ್ನು ಹಾಕೊಳ್ತಾ ಇದ್ದೀನಿ. ಸೌತೆಕಾಯಿ ಯಾಕಪ್ಪ ಅಂತಂದರೆ ಇದು ನಮ್ಮ ಸ್ಕಿನ್ನನ್ನು ಹೈಡ್ರೇಟ್ ಆಗಿರೋದಕ್ಕೆ ಹೆಲ್ಪ್ ಮಾಡುತ್ತೆ ಆ್ಯಂಡ್ ತುಂಬಾ ಕೂಲ್ ಕೂಲ್ನೆಸ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಒಂದು ಕೂಲಿಂಗ್ ಆದ ಒಂದು ಐಸ್ ಕ್ಯೂಬನ್ನು ಇಟ್ಟರೆ ನಿಮ್ಗೆ ಯಾವ ರೀತಿ ಅನಿಸುತ್ತಲ್ಲ ಒಂದು ಸ್ಕಿನ್ ಮೇಲೆ, ಆ ರೀತಿಯಾದ ಒಂದು ತಂಪನ್ನು ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಇದು ನೀರಿನ ಅಂಶ ಹೆಚ್ಚಾಗಿ ಇರೋದ್ರಿಂದ ಇದು ನಮ್ಮ ಸ್ಕಿನ್ನಲ್ಲೂ ಕೂಡ ನೀರಿನ ಅಂಶ ಹೆಚ್ಚಾಗಿ ಇರೋ ಹಾಗೆ ಕಾಪಾಡುತ್ತೆ. ಆ್ಯಂಡ್ ಈ ಕಲೆಗಳೇನಿದೆಯಲ್ಲ ಅದನ್ನು ಹೋಗ್ಲಾಡಿಸಿ ನಮ್ಮ ಸ್ಕಿನ್ನಿಗೆ ಒಂದು ಬ್ರೈಟ್ನೆಸ್ಸನ್ನು ಕೊಡೋದಕ್ಕೆ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳಬಹುದು. ಸೊ ನಂತರ ಇದಕ್ಕೆ ನಾನು ಕಸ್ತೂರಿ ಅರಿಶಿನ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಕಸ್ತೂರಿ ಅರಿಶಿನ ಅಂತಂದರೆ ನಾವು ಬರೀ ತ್ವಚೆಗೆ ಯೂಸ್ ಮಾಡಬೇಕಾಗಿರುವಂಥದ್ದು. ನಾವು ನಮ್ಮ ತ್ವಚೆ ಮೇಲೆ ಯೂಸ್ ಮಾಡ್ತಾ ಇದ್ದೀವಿ ಅಂತಂದರೆ ಅಡುಗೆಗೆ ಬಳಸೋದಾಗಿರ್ಬೋದು ಅಥವಾ ದೇವರಿಗೆ ಬಳಸೋದಾಗಿರ್ಬೋದು, ನಾವು ಯೂಸ್ ಮಾಡಬಾರ್ದು. ಅದು ಬರೀ ಬಣ್ಣವನ್ನು ಕೊಡುತ್ತೆ. ನಾವು ನಮ್ಮ ತ್ವಚೆ ಮೇಲೆ ಯೂಸ್ ಮಾಡ್ತಾ ಇದ್ದೀವಿ ಅಂತಂದರೆ ಅದು ಕಸ್ತೂರಿ ಅರಿಶಿನನೇ ಆಗಿರಬೇಕು. ಆಗ ಅದು ನಮಗೆ ಡಬಲ್ ರಿಸಲ್ಟನ್ನು ಕೊಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಆ ಅರಿಶಿನದಲ್ಲಿ ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸ್ ಹೆಚ್ಚಾಗಿ ಇರೋದ್ರಿಂದ ಆ್ಯಂಡ್ ಇದೇನಾದರೂ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಸ್ ಆಗಿದ್ರೆ ಅದನ್ನು ಹೋಗ್ಲಾಡಿಸಿ ನಮಗೆ ಸ್ಕಿನ್ಗೆ ತುಂಬ ಬ್ರೈಟ್ನೆಸ್ಸನ್ನು ಕೊಡೋದಕ್ಕೆ ಹೆಲ್ಪ್ ಮಾಡುತ್ತೆ. ನೀವು ನೋಡಿರ್ಬೋದು ಹಳೆ ಕಾಲದಲ್ಲಿ ಈಗಲೂ ತುಂಬ ಜನ ಮಾಡ್ತಾರೆ ಅಂತಲೇ ಹೇಳ್ಬೋದು. ಅರಿಶಿನವನ್ನು ಮೈಗೆಲ್ಲ ಹಚ್ಚಿ ಫೇಸ್ಗೆಲ್ಲ ಹಚ್ಚಿ ಸ್ನಾನ ಮಾಡ್ತಾರೆ. ಏನಕ್ಕೆ ಅಂತಂದರೆ ಅದು ಏನಾದರೂ ಸಣ್ಣ ಟ್ಯಾನ್ ಆಗಿದ್ರೆ ಅದನ್ನು ಹೋಗಲಿ ಅಂತ ಹೇಳ್ಬಿಟ್ಟು, ಮತ್ತು ಸ ಏನಾದರೂ ಲೈಕ್ ಈ ಡಾರ್ಕ್ ಸರ್ಕಲ್ಸ್ ಏನಾದರೂ ಇದ್ರೆ ಅದು ಕೂಡ ಹೋಗಲಿ, ಯಾವುದೇ ರೀತಿಯ ತ್ವಚೆಯ ಸಮಸ್ಯೆ ಇದ್ದರೆ ಅದು ಕಂಪ್ಲೀಟ್ ಆಗಿ ಹೋಗಲಿ ಅಂತ ಅರಿಶಿನವನ್ನು ಯೂಸ್ ಮಾಡ್ತಾರೆ. ಸೊ ಇದೆರಡನ್ನ ಹಾಕಿ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ.
ಸೊ ಮಿಕ್ಸ್ ಮಾಡಾದಮೇಲೆ ನಮಗೆ ಈ ರೀತಿಯಾದ ಒಂದು ಒಂದು ಲಿಕ್ವಿಡ್ ಸಿಗುತ್ತೆ ಅಂತಲೇ ಹೇಳ್ಬಹುದು. ಇದನ್ನು ಯಾವ ರೀತಿ ಹಚ್ಚೋದು ಅಂತಂದರೆ, ಡಾರ್ಕ್ ಸರ್ಕಲ್ಸ್ ಈಗ ಈ ಕಂಪ್ಲೀಟಾಗಿ ನಾವು ಇಲ್ಲಿ ಹಚ್ಚಿ ಒಂದು ಸುಮ್ಮನೆ ಎರಡು ನಿಮಿಷ ಹೀಗೆ ಮಸಾಜನ್ನು ಮಾಡೋದು. ಸೊ ಮಸಾಜನ್ನು ಮಾಡಿ ಒಂದು ಹತ್ತು ನಿಮಿಷ ಬಿಟ್ಟು ಅದನ್ನು ವಾಶ್ ಮಾಡೋದು ನಾರ್ಮಲ್ ವಾಟರ್ನಲ್ಲಿ. ಸೊ ಇದನ್ನು ನೀವು ದಿನನಿತ್ಯ ಮಾಡ್ತಾ ಬಂದರೆ ಫಿಫ್ಟೀನ್ ಡೇಸಲ್ಲಿ ಡಾರ್ಕ್ ಸರ್ಕಲ್ಸ್ ಏನಿದೆಯಲ್ಲ ಫುಲ್ ಕಪ್ಪಗಾಗ್ಬಿಟ್ಟಿರುತ್ತೆ. ಏನಪ್ಪ ಇದು ಕಾಜಲೆಲ್ಲ ಸ್ಪ್ರೆಡ್ ಆಗಿಬಿಟ್ಟಿದೆಯಾ ಅನ್ನೋ ಹಾಗೆ ಕಾಣುತ್ತೆ ಅಂತಲೇ ಹೇಳ್ಬೋದು. ಸೊ ಅಷ್ಟರ ಮಟ್ಟಿಗೆ ಏನಾದರೂ ಡಾರ್ಕ್ ಸರ್ಕಲ್ಸ್ ಇದ್ರೂ ಕೂಡ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇಲ್ಲ. ಇಲ್ಲಿ ನಾನು ಯೂಸ್ ಮಾಡಿರೋದು ಬರೀ ಸೌತೆಕಾಯಿ ಮತ್ತು ಅರಿಶಿನ. ಸೊ ಯಾವುದೇ ವರಿ ಇಲ್ದಿರ, ಯಾವುದೇ ನಿಮ್ಗೆ ಕನ್ಫ್ಯೂಷನ್ ಇಲ್ದಿರ ನೀವು ಇದನ್ನು ಟ್ರೈ ಮಾಡಬಹುದು. ನೋಡಿದ್ರಲ್ಲ ವೀಕ್ಷಕರೇ, ಸಿಂಪಲ್ ಆದ ಸಾಮಗ್ರಿಗಳನ್ನು ಯೂಸ್ ಮಾಡಿಕೊಂಡು ಡಾರ್ಕ್ ಸರ್ಕಲ್ಸನ್ನು ಹೇಗೆ ಹೋಗಲಾಡಿಸೋದು ಅಂತ. ಸೊ ನಿಮಗೆ ಇದೇ ರೀತಿಯಾದ ರೆಮಿಡೀಸ್ ನಿಮಗೆ ಬೇಕಾದಲ್ಲಿ, ಯಾವುದೇ ಸಮಸ್ಯೆಗೆ ನಿಮಗೆ ರೆಮಿಡೀಸ್ ಬೇಕಾದಲ್ಲಿ ನಮಗೆ ನಮ್ಮ ಆಯುಷ್ ಟಿವಿಯ Instagram ಆಗಿರ್ಬೋದು, Facebook ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಇಲ್ಲಿ ನೀವು ತಿಳಿಸೋದ್ರಿಂದ ನಾವು ಅದಕ್ಕೆ ನಾವು ರೆಮಿಡಿಯನ್ನು ನಿಮಗೆ ಕಾರ್ಯಕ್ರಮದ ಮುಖಾಂತರ ಪ್ರಸಾರ ಮಾಡ್ತೀವಿ. ಸೊ ಈಗ ಕಾರ್ಯಕ್ರಮವನ್ನು ಮುಗಿಸುವಂಥ ಸಮಯ. ಕಾರ್ಯಕ್ರಮವನ್ನು ಮುಗಿಸುವಂಥ ಸಮಯ ಅಂತಂದರೆ ಒಂದು ಕ್ವಿಕ್ ಟಿಪ್ನ ಸಮಯ. ಇವತ್ತು ಕ್ವಿಕ್ ಟಿಪ್ ಅನ್ನೋದರ ಬದಲು ಒಂದು ಮೆಸೇಜನ್ನು ಹೇಳ್ಬೋದು ಅಂತ ಹೇಳ್ತೀನಿ. ಸೊ ನಾವು ಹೊರಗಡೆಯಿಂದ ಹಣ್ಣು ತರಕಾರಿಗಳನ್ನು ತರ್ತಾನೆ ಇರ್ತೀವಿ, ತಂದು ಜಸ್ಟ್ ಒಂದ್ಸತಿ ಹಿಂಗೆ ಸುಮ್ಮನೆ ವಾಶ್ ಮಾಡಿಬಿಟ್ಟು ಕಟ್ ಮಾಡಿ ನಾವು ಯೂಸ್ ಮಾಡ್ತೀವಿ. ಸೊ ಅದನ್ನು ಮಾಡ್ದಿರ ಮೇಯ್ನಾಗಿ ನಾವು ಮಕ್ಕಳಿಗೆ ಹಣ್ಣು ಕೊಡ್ತಾ ಇದ್ದೀವಿ ಅಂತಂದರೆ ಆ್ಯಪಲ್ ಆಗಿರ್ಬೋದು, ಮ್ಯಾಂಗೋ ಆಗಿರ್ಬೋದು, ಯಾವುದೇ ಹಣ್ಣಾಗಿರ್ಬೋದು ಕೊಡ್ತಾ ಇದ್ದೀವಿ ಅಂತಂದರೆ ನೀವು ಹೊರಗಿಂದ ತಂದಿದ ತಕ್ಷಣ ಒಂದ್ಸತಿ ವಾಶ್ ಮಾಡಿ ಇಡಿ. ನಂತರ ನೀವು ಮಕ್ಕಳಿಗೆ ಅಥವಾ ನೀವೇನಾದರೂ ಸೇವಿಸ್ತಿರಲ್ಲ, ಅದಕ್ಕಿಂತ ಮೊದಲು ಒಂದು ಇಪ್ಪತ್ತು ನಿಮಿಷ ನೀರಲ್ಲಿ ಸ್ವಲ್ಪ ಉಪ್ಪನ್ನು ಹಾಕಿ, ಆ ನೀರಲ್ಲಿ ಆ ಹಣ್ಣು ಮುಳುಗೋವರೆಗೂ ನೀರನ್ನು ಹಾಕಿ ಒಂದು ಇಪ್ಪತ್ತು ನಿಮಿಷ ಹಾಗೆ ಬಿಡಿ. Because ಅದಕ್ಕೆ ಅವ್ರು ಏನೆಲ್ಲ ಔಷಧಿಗಳು ಬಳಸಿರ್ತಾರಲ್ಲ ಆ್ಯಂಡ್ ಹೊರಗಡೆ ಅದು ಮಾರೋದ್ರಿಂದ ಡಸ್ಟೆಲ್ಲ ಕೂತಿರುತ್ತಲ್ಲ, ಅದು ಕಂಪ್ಲೀಟಾಗಿ ಆ ನೀರಲ್ಲಿ ಹೊರಟೋಗುತ್ತೆ. ಹೋದ್ಮೇಲೆ ನೆಕ್ಸ್ಟ್ ನೀವು ಅದನ್ನು ಕಟ್ ಮಾಡಿ ನೀವು ಕೊಡಬಹುದು. ಆ್ಯಂಡ್ ಯಾವುದೇ ರೀತಿಯ ಪೆಸ್ಟಿಸೈಡ್ಸ್ ಏನೇ ಔಷಧಿ ಹಾಕಿದ್ರೂ ಕೂಡ ತಕ್ಷಣ ಅದು ಹೋಗುತ್ತೆ. ಆಗ ನೀವು ಕೊಡೋದ್ರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ. ಸೊ ಇದೇ ರೀತಿಯ ರೆಮಿಡೀಸ್ ಮತ್ತೆ ಕ್ವಿಕ್ ಟಿಪ್ನೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ayush TV.